ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು penguin ತುಂಬ ವೈರಲ್ ಆಗ್ತಾ ಇದೆ. ಇದು ಒಂದು ಪರ್ವತದ ಕಡೆ ನಡ್ಕೊಂಡು ಹೋಗ್ತಾ ಇದೆ. ಆ penguin ಒಂಟಿಯಾಗಿ ಆ ಪರ್ವತದ ಕಡೆ ಯಾಕೆ ನಡ್ಕೊಂಡು ಹೋಗ್ತಾ ಇದೆ ಅಂತ ಎಲ್ಲರೂ ತಮ್ಮ ತಮ್ಮ ಪರ್ಸ್ಪೆಕ್ಟಿವ್ನ ಹೇಳ್ತಿದ್ದಾರೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಸೈಂಟಿಫಿಕ್ ಆಗಿ ಡಿಸ್ಕಸ್ ಮಾಡೋಣ, ಕೆಲವೊಂದು ಫ್ಯಾಕ್ಟ್ಸ್ ಜೊತೆ ಇದನ್ನು ಡಿಸ್ಕಸ್ ಮಾಡೋಣ ಮತ್ತು ಆ penguin ಆ ಪರ್ವತದ ಕಡೆ ಯಾಕೆ ಒಂಟಿಯಾಗಿ ಹೋಗ್ತಾ ಇತ್ತು ಅಂತ ನೋಡೋಣ. ಸೊ ಫಸ್ಟ್ ನಾವು ಕೆಲವೊಂದು ಫ್ಯಾಕ್ಟ್ಸ್ಗಳ ಬಗ್ಗೆ ಮಾತಾಡೋಣ. ಪೆಂಗ್ವಿನ್ಗಳು ಗಂಟೆಗೆ 36 ಕಿಲೋಮೀಟರ್ ವೇಗದಲ್ಲಿ ಈಜಬಹುದು ಮತ್ತು 20 ನಿಮಿಷದಕ್ಕಿಂತ ಹೆಚ್ಚು ಉಸಿರನ್ನು ಹಿಡ್ಕೋಬಹುದು. ಮತ್ತು ಪೆಂಗ್ವಿನ್ಗಳು ತುಂಬ ನಿಷ್ಠಾವಂತವಾಗಿರ್ತವೆ, ಅಂದರೆ ತುಂಬ ಪ್ರಾಮಾಣಿಕವಾಗಿರ್ತವೆ. ಅವು ಒಮ್ಮೆ ತಮ್ಮ ಪಾರ್ಟ್ನರ್ನ ಕಳ್ಕೊಂಡ್ರೆ ಅವು ಜೀವನ ಪೂರ್ತಿ ಒಂಟಿಯಾಗೇ ಇರ್ತವೆ, ಇಲ್ಲ ಅಂದರೆ ಡಿಪ್ರೆಷನ್ಗೆ ಹೋಗಿ ಸುಸೈಡ್ ಮಾಡ್ಕೋತವೆ. ಮತ್ತು ಈ penguin ನಡಿಗೆ ನೋಡಿದರೆ ಡ್ಯಾನ್ಸ್ ಮಾಡ್ತಿದ್ಯೋ ಅಂತ ಅನ್ಸುತ್ತೆ. ಯಾಕಂದರೆ ಈ penguin ಕಾಲುಗಳು ತುಂಬ ಚಿಕ್ಕದಾಗಿರೋದ್ರಿಂದ ಅವು ನಡೆದಾಡುವಾಗ ಡ್ಯಾನ್ಸ್ ಮಾಡ್ತಿದೆ ಅಂತ ನಮಗೆ ಅನ್ಸುತ್ತೆ. ಆದರೆ ಈ ಪೆಂಗ್ವಿನ್ಗಳ ಕಾಲುಗಳು ಚಿಕ್ಕದಾಗಿರುವ ಕಾರಣಕ್ಕೆ ಇವು ನೀರಿನಲ್ಲಿ ತುಂಬ ಫಾಸ್ಟಾಗಿ ಸ್ವಿಮ್ ಮಾಡ್ತವೆ. penguin ನೋಡೋಕ್ಕೆ ತುಂಬ ಕ್ಯೂಟ್ ಆಗಿರುತ್ತೆ, ಆದರೆ ಅದು ತುಂಬ ಬಲಿಷ್ಠ, ಬುದ್ಧಿವಂತ ಮತ್ತು ಸರ್ವೈವಲ್ ಎಕ್ಸ್ಪರ್ಟ್. ಹಾರಲಾಗದ ಒಂದು ಪಕ್ಷಿ, ಆದರೆ ನೀರಿನಲ್ಲಿ ಮೀನಿಗಿಂತ ವೇಗವಾಗಿ ಈಜತ್ತೆ. ಹೌದು, ಈ ಪೆಂಗ್ವಿನ್ಗಳ ರೆಕ್ಕೆಗಳು ಫ್ಲಿಪ್ಪರ್ಗಳಂತೆ ಕೆಲಸ ಮಾಡ್ತವೆ, ಅದಕ್ಕೆ ನೀರಿನಲ್ಲಿ ಸೂಪರ್ ಫಾಸ್ಟಾಗಿ ಸ್ವಿಮ್ ಮಾಡ್ತವೆ. ಈ penguin ಒಂದು ಪಕ್ಷಿನೇ, ಆದರೆ ಬೇರೆ ಪಕ್ಷಿಗಳಂತೆ ಇದಕ್ಕೆ ಹಾರಕ್ಕೆ ಬರಲ್ಲ. ಸೊ ಈ ಕೆಲವೊಂದು ಫ್ಯಾಕ್ಟ್ಸ್ಗಳ ಬೇಸಿಸ್ ಮೇಲೆ penguin ಪರ್ವತದ ಕಡೆ ಯಾಕೆ ಹೋಯ್ತು ಅಂತ ನೋಡೋಣ. penguin ಬದುಕುವಂಥ ಜಾಗ ಯಾವ್ಯಾವ ಅಂದರೆ ಸಮುದ್ರ, ಹಿಮ, ಐಸ್. ಆದರೆ ಈ penguin ಮಾತ್ರ ಪರ್ವತದ ಕಡೆಗೆ ಒಂಟಿಯಾಗಿ ಹೋಗ್ತಾ ಇತ್ತು. ಯಾಕೆ? ಇದು ಒಂದು ಸ್ಟೋರಿ ಅಲ್ಲ, ಇದರ ಹಿಂದೆ ಒಂದು ಸೈನ್ಸ್ ಇದೆ. ಈ penguin ಆ ಪರ್ವತದ ಕಡೆ ಯಾಕೆ ಹೋಗ್ತಾ ಇತ್ತು ಅಂತ ತಿಳ್ಕೊಳ್ಳೋದಕ್ಕೆ ನಾವೊಂದು ಚಿಕ್ಕ ಸ್ಟೋರಿ ನೋಡೋಣ. ಒಂದು ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಆ ಹುಡುಗ ಒಂದಿನ ಆ ಊರನ್ನ ಬಿಟ್ಟು ಬೇರೆ ಕಡೆ ಹೋಗ್ತಾನೆ. ಆವಾಗ ಊರಲ್ಲಿರುವ ಜನ ಏನೇನು ಹೇಳ್ತಾರಂದ್ರೆ, ಆ ಹುಡುಗನಿಗೆ ಅವನ ಹುಡುಗಿ ಕೈ ಕೊಟ್ಲು, ಅದಕ್ಕೆ ಅವನು ಊರು ಬಿಟ್ಟು ಹೋದ. ಆ ಹುಡುಗನ ಹತ್ರ ಜಾಬ್ ಇರಲಿಲ್ಲ, ಅದಕ್ಕೆ ಅವನು ಊರು ಬಿಟ್ಟು ಹೋದ. ಆ ಹುಡುಗನಿಗೆ ಅವ್ರ ಮನೆಯಲ್ಲಿ ರೆಸ್ಪೆಕ್ಟ್ ಮಾಡ್ತಿರ್ಲಿಲ್ಲ, ಅದಕ್ಕೆ ಅವನು ಊರು ಬಿಟ್ಟು ಹೋದ. ಹಿಂಗೆ ಪ್ರತಿಯೊಬ್ಬರು ತಮ್ಮ ತಮ್ಮದೇ ಆದಂಥ ಒಂದು ಪರ್ಸ್ಪೆಕ್ಟಿವ್ನ ಹೇಳ್ತಿರ್ತಾರೆ. ಆದರೆ ಆ ಹುಡುಗ ಆ ಊರನ್ನ ಯಾಕೆ ಬಿಟ್ಟು ಹೋದ ಅಂತ ಕೇವಲ ಅಂದರೆ ಕೇವಲ ಅವನಿಗೆ ಮಾತ್ರ ಗೊತ್ತಿತ್ತು. ಹಾಗೇನೆ ಇಲ್ಲಿ ಈ penguin ಆ ಪರ್ವತದ ಕಡೆ ಯಾಕೆ ಹೋಗ್ತಾ ಇದೆ ಅಂತ ಕೇವಲ ಅದಕ್ಕೆ ಮಾತ್ರ ಗೊತ್ತಿದೆ. ನಾವಿಲ್ಲಿ ಕೇವಲ ನಮ್ಮ ಪರ್ಸ್ಪೆಕ್ಟಿವ್ನ ಹೇಳ್ತಿದ್ದೀವಿ ಅಷ್ಟೇ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ಪ್ರೊಬ್ಯಾಬಿಲಿಟೀಸ್ ನೋಡೋಣ. ಆ ಪ್ರೊಬ್ಯಾಬಿಲಿಟಿಯಲ್ಲಿ ಯಾವುದಾದ್ರೂ ಒಂದು ಪ್ರೊಬ್ಯಾಬಿಲಿಟಿಯ ಕಾರಣದಿಂದಲೇ ಆ penguin ಆ ಪರ್ವತದ ಕಡೆ ಹೊರಟಿರುತ್ತೆ. ಸೊ ಪ್ರಾಬಬಿಲಿಟಿ ನಂಬರ್ 1, ಸುರಕ್ಷತೆ. ಸಮುದ್ರದ ಹತ್ತಿರ ಲೆಫರ್ಡ್, ಶಾರ್ಕ್ ಅಂತ ಪ್ರೀಡೇಟರ್ಸ್ ಇರುತ್ತವೆ. ಅಂದರೆ ಸಮುದ್ರದ ಹತ್ತಿರ ತುಂಬ ಡೇಂಜರಸ್ ಇರುತ್ತೆ. ಅದಕ್ಕೆ ಅದು ಬಹುಶಃ ಪರ್ವತದ ಕಡೆಗೆ ಹೋದ್ರೂ ಹೋಗಿರ್ಬೋದು. ಆಮೇಲೆ ಎರಡನೇ ಪ್ರೊಬ್ಯಾಬಿಲಿಟಿ ಯಾವುದಂದ್ರೆ, ಪೆಂಗ್ವಿನ್ಗಳು ಮೊಟ್ಟೆ ಇಡುವಾಗ ಶಾಂತ ಮತ್ತು ಸುರಕ್ಷಿತ ಜಾಗ ಹುಡುಕ್ತವೆ. ಪರ್ವತದ ಪ್ರದೇಶದಲ್ಲಿ ಗಾಳಿ ಕಡಿಮೆ ಇರುತ್ತೆ, ಡಿಸ್ಟರ್ಬೆನ್ಸ್ ಕಡಿಮೆ ಇರುತ್ತೆ, ಅದಕ್ಕೆ ಬಹುಶಃ ಅದು ಆ ಕಡೆ ಹೊರಟಿರ್ಬೋದು. ಮತ್ತು ಮೂರನೇ ಪ್ರಾಬಬಿಲಿಟಿ ಯಾವುದಿರ್ಬೋದು ಅಂದರೆ ಇವತ್ತಿನ ಬಿಗ್ಗೆಸ್ಟ್ ಪ್ರಾಬ್ಲಮ್ ಕ್ಲೈಮೇಟ್ ಚೇಂಜ್. ಹಿಮ ಕರಗುತ್ತಾ ಇದ್ದಂತೆ ಪೆಂಗ್ವಿನ್ಗಳು ಹೊಸ ಸ್ಥಳ ಹುಡುಕ್ಬೇಕಾಗತ್ತೆ. ಅಂಥ ಸಮಯದಲ್ಲಿ ಅವು ಪರ್ವತದ ಕಡೆ ಹೋಗುವ ಸಾಧ್ಯತೆ ಹೆಚ್ಚಿರುತ್ತೆ. ಮತ್ತು ನಾಲ್ಕನೇ ಪ್ರಾಬಬಿಲಿಟಿ ಯಾವುದಿರ್ಬೋದು ಅಂದರೆ ಇನ್ಸ್ಟಿಂಕ್ಟ್. ಪೆಂಗ್ವಿನ್ಗಳು ನೇಚರ್ಗೆ ತುಂಬ ಕನೆಕ್ಟೆಡ್ ಇರ್ತವೆ. ಅವು ತಮ್ಮ ಇನ್ಸ್ಟಿಂಕ್ಟ್ನ ತುಂಬ ನಂಬ್ತಿರ್ತವೆ ಮತ್ತು ಯಾವ ಜಾಗದಲ್ಲಿ ಸುರಕ್ಷತೆ ಇದೆ ಅಂತ ಅವಕ್ಕೆ ಅನ್ಸತ್ತೆ, ಅವು ಆ ಕಡೆ ಹೋಗ್ತಿರ್ತವೆ. ಕೊನೆಯ ಪ್ರಾಬಬಿಲಿಟಿ ಅಂದರೆ ಐದನೇ ಪ್ರಾಬಬಿಲಿಟಿ ಯಾವುದಿರ್ಬೋದು ಅಂದರೆ ಬ್ರೇಕಪ್. ಅಂದರೆ ನಾನು ಒಂದು ಫ್ಯಾಕ್ಟ್ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಪೆಂಗ್ವಿನ್ಗಳು ತುಂಬ ನಿಷ್ಠಾವಂತವಾಗಿರ್ತವೆ, ತುಂಬ ಪ್ರಾಮಾಣಿಕವಾಗಿರ್ತವೆ. ಅವು ಒಮ್ಮೆ ತಮ್ಮ ಲೈಫ್ ಪಾರ್ಟ್ನರ್ನ ಕಳ್ಕೊಂಡ್ರೆ ಅವು ಜೀವನ ಪೂರ್ತಿ ಒಂಟಿಯಾಗಿರ್ತವೆ, ಇಲ್ಲ ಅಂದರೆ ಡಿಪ್ರೆಷನ್ಗೆ ಹೋಗಿ ಸುಸೈಡ್ ಮಾಡ್ಕೋತಾವೆ. ಬಹುಶಃ ಈ ಒಂದು penguin ತನ್ನ ಲೈಫ್ ಪಾರ್ಟ್ನರ್ನ ಕಳ್ಕೊಂಡ ಮೇಲೆ ಡಿಪ್ರೆಷನ್ಗೆ ಹೋಗಿ ಆ ಪರ್ವತದ ಕಡೆ ಹೊರಟಿರ್ಬಹುದು ಅಂತ ಕೆಲವೊಬ್ರು ಹೇಳ್ತಿದ್ದಾರೆ ಮತ್ತು ಅದು ಕೂಡ ಒಂದು ಪ್ರಾಬಬಿಲಿಟಿ ಇರಬಹುದು. ಆದರೆ ಈ penguin ಮೌನವಾಗಿ ಈ ಜಗತ್ತಿಗೆ ಒಂದು ತುಂಬ ದೊಡ್ಡ ಸಂದೇಶ ಕೊಟ್ಟಿದೆ. ಅದು ಮಾತಾಡಲಿಲ್ಲ, ಆದರೆ ಅದರ ನಡಿಗೆ ನಮಗೆ ಒಂದು ಸಂದೇಶ ಕೊಟ್ಟಿದೆ. ತನ್ನ ಬದುಕು ಸಮುದ್ರದಲ್ಲಿತ್ತು, ಆದರೂ ಅದು ಪರ್ವತದ ಕಡೆಗೇನೇ ಹೊರಟೋಯ್ತು. ಯಾಕಂದರೆ ಬದುಕೋಕೆ. ಈ penguin ಮೌನವಾಗಿ ನಡ್ಕೊಂಡು ಹೋಗ್ತಾ ಇತ್ತು, ಆದರೆ ಅದರ ಪ್ರತಿ ಹೆಜ್ಜೆಯಲ್ಲೂ ನಮಗೆ ಒಂದು ಸಂದೇಶ ಕೊಡ್ತಾ ಇತ್ತು. ಸೊ ಈ penguin ಒಂಟಿಯಾಗಿ ಆ ಪರ್ವತದ ಕಡೆಗೆ ಹೋಗ್ತಾ ಇರೋದನ್ನ ನಾವು ಯಾವ ಥರ ತಗೋತೀವಿ ಅನ್ನೋದು ನಮಗೆ ಬಿಟ್ಟಿದೆ. ನಾವು ಅದನ್ನು ಮೋಟಿವೇಶನ್ ಆಗಿ ತಗೋಬಹುದು, ನಾವು ಅದನ್ನು ಒಂದು ಫ್ರೀಡಮ್ ಅಂತ ಅನ್ಕೋಬಹುದು ಮತ್ತು ಸೊಸೈಟಿನ ಬಿಟ್ಟು ನಮಗೆ ಅನಿಸಿದ್ದನ್ನು ನಾವು ಮಾಡಬೇಕು. ನಾವು ಒಂದೇ ದಿನ ಬದುಕಿದ್ರೂ ಪರವಾಗಿಲ್ಲ, ಆದರೆ ನಾವು ಸಂಪೂರ್ಣವಾಗಿ ಬದುಕಬೇಕು ಅಂತ ಆ penguin ನಮಗೆ ಕೊಟ್ಟಿರುವ ಸಂದೇಶ. ಸೊ ಕೊನೆಗೆ ಈ penguin ಬಗ್ಗೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಾರಕ್ಕಂತೂ ಆಗ್ತಿರ್ಲಿಲ್ಲ, ಆದರೆ ಬದುಕೋಕೆ ನಡೆಯಲೇಬೇಕಾಯಿತು. ಹಿಮ ನನ್ನ ಮನೆಯಾಗಿತ್ತು, ಸಮುದ್ರ ನನ್ನ ಕನಸಾಗಿತ್ತು. ಆ ಕನಸು ಕರಗಿದ ದಿನ ನನ್ನ ದಾರಿಯು ಬದಲಾಗಿ ಹೋಗಿತ್ತು. ನಾನು ತಪ್ಪಾಗಿರಲಿಲ್ಲ, ನನ್ನ ಜಗತ್ತು ಮಾತ್ರ ಬದಲಾಗಿತ್ತು. ಹಿಂದೆ ನೆನಪುಗಳು, ಮುಂದೆ ಭಯ, ಮಧ್ಯೆ ನಾನು ಮೌನವಾಗಿಯೇ ನಡೆದೆ. ಆ ಪರ್ವತನೇ ನನಗೆ ಗುರಿಯಾಗಿರಲಿಲ್ಲ, ಅದು ಕೊನೆಯ ಆಸೆಯಾಗಿತ್ತು. ನಾನು ಒಂದು penguin, ನಾನು ಈ ದಾರಿಯನ್ನು ಆಯ್ಕೆ ಮಾಡಿಕೊಂಡೆ. ಆದರೆ ಎಲ್ಲ ಜೀವಿಗಳಿಗೆ ಈ ದಾರಿಯಲ್ಲಿ ಬರೋಕೆ ಶಕ್ತಿ ಇರಲಿಲ್ಲ. ಇದು ನನ್ನ ಕಥೆಯಲ್ಲ, ಇದು ಭೂಮಿಯ ಎಚ್ಚರಿಕೆ. ಇನ್ನೂ ಸಮಯ ಇದೆ, ನಾವು ಜಾಗರೂಕರಾಗೋಣ. ಇಲ್ಲದಿದ್ದರೆ ಮೌನವಾಗಿ ನಡೆಯುವ ಸರದಿ ನಮ್ಮದು ಮುಂದೆ ಕಾಯ್ತಾ ಇದೆ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಏನಾದರೂ ಮೋಟಿವೇಶನ್ ಸಿಕ್ಕಿರ್ಬೋದು ಅಥವಾ ನಿಮ್ಮ ಕೆಲಸ ಮಾಡೋಕ್ಕೆ ನಿಮಗೆ ಒಂದು ಏನಾದರೂ ಪ್ರೇರಣೆ ಸಿಕ್ಕಿರ್ಬೋದು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thank you for watching.